ಸರ್ವಮಂಗಲ ಮಾಂಗಲ್ಯೆ ಶಿವೇ ಸರ್ವಾರ್ಥ ಸಾಧಿಕೆ ಶರಣ್ಯೇ ತ್ರ್ಯಂಬಕೆ ಗೌರಿ ನಾರಾಯಣಿ ನಮೋಸ್ತುತೆ. ನಮಸ್ಕಾರ ಎಲ್ಲರಿಗೂ. ದೇವರು ಎಲ್ಲರನ್ನೂ ಚೆನ್ನಾಗಿಟ್ಟಿರಲಿ ಅಂತ ಪ್ರಾರ್ಥಿಸ್ತೀನಿ. ಲಕ್ಷ್ಮೀ ಮಾತೆಯನ್ನು ಪ್ರಸನ್ನಗೊಳಿಸಲಿಕ್ಕೆ ನಾವು ಏನೇನೋ ಪ್ರಯತ್ನವನ್ನು ಮಾಡ್ತೀವಿ. ಸೇವೆ, ಉಪಾಯ, ರೆಮಿಡೀಸ್ ನಮ್ಮಿಂದ ಏನು ಸಾಧ್ಯನೋ ಅವುಗಳನ್ನು ಮಾಡಲಿಕ್ಕೆ ನಾವು ತತ್ಪರರಾಗಿರ್ತೀವಿ. ಏಕೆಂದರೆ ಎಲ್ಲರಿಗೂ ಲಕ್ಷ್ಮೀ ಮಾತೆಯ ಕೃಪೆ ಬೇಕೇ ಬೇಕು. ನಿಮ್ಮ ಆರ್ಥಿಕತೆಯಲ್ಲಿ ಇನ್ನಷ್ಟು ಪ್ರಗತಿ ಕಂಡು ಬರಬೇಕಾದರೆ ಮಾಘ ಪೂರ್ಣಿಮೆಗೆ ಮಾಡಿ ಈ ರೀತಿ ಲಕ್ಷ್ಮೀನಾರಾಯಣರ ಸೇವೆ. ನಿಮ್ಮ ಐಶ್ವರ್ಯ, ಧನ, ಧಾನ್ಯ, ಸಮೃದ್ಧಿ ಯಾವತ್ತೂ ಕ್ಷಯಿಸುವುದಿಲ್ಲ. ಲಕ್ಸರಿಯಸ್ ಲೈಫ್ ನೀವು ನಿಮ್ಮದಾಗಿಸಿಕೊಳ್ತೀರಿ. ಮಾಘ ಪೂರ್ಣಿಮೆ 12 ಫೆಬ್ರವರಿ ಬುಧವಾರದಂದು ಇದೆ. ಪೂರ್ಣಿಮೆಯ ತಿಥಿ ಮಂಗಳವಾರ ಅಂದರೆ ನಾಳೆ ಸಂಜೆ ಪ್ರಾರಂಭವಾಗುತ್ತದೆ. ಆದರೆ ಬುಧವಾರದ ಪೂರ್ಣಿಮೆಯನ್ನು ಉದಯಿಸುವ ಸೂರ್ಯ ನೋಡಿದ್ದಕ್ಕೆ ಇದೇ ನಿಜವಾದ ಪೂರ್ಣಿಮೆ ಅಂತ ಕನ್ಸಿಡರ್ ಮಾಡ್ಬೋದು. ಬುಧವಾರ ತಪ್ಪದೆ ಹಳದಿಯ ಲೇಪನ, ಮಾವಿನ ತೋರಣ, ಹೊಸ್ತಿಲಿಗೆ ಅರಿಶಿನ ಲೇಪನ, ತುಳಸಿ ಮಾತೆಯ ಪೂಜೆ ಇವುಗಳನ್ನು ಮಾಡಲೇಬೇಕು. ತುಳಸಿ ಮಾತೆಗೆ ಹಸಿ ಹಾಲಿಗೆ ಸ್ವಲ್ಪ ಅರಿಶಿಣದ ಪುಡಿಯನ್ನು ಹಾಕಿ ತುಳಸಿಯ ಬೇರಿಗೆ ಅಭಿಷೇಕವನ್ನು ಮಾಡಬೇಕು. ಶ್ರೀ ಲಕ್ಷ್ಮೀನಾರಾಯಣರ ಮೂರ್ತಿಗೆ ಪಂಚಾಮೃತ ಮತ್ತು ಕಬ್ಬಿನ ರಸದ ಅಭಿಷೇಕವನ್ನು ಈ ದಿನ ತಪ್ಪದೆ ಮಾಡಬೇಕು. ಲಕ್ಷ್ಮೀ ಮಾತೆಯ ಮೂರ್ತಿ ಅಥವಾ ಶ್ರೀಯಂತ್ರದ ಮೇಲೆ ಕುಂಕುಮಾರ್ಚನೆಯನ್ನು ಮಾಡಬೇಕು. ಈ ದಿನ ಲಕ್ಷ್ಮೀ ಮಾತೆಯ ಸ್ತೋತ್ರ ಮಂತ್ರಗಳನ್ನು ಜಪಿಸಬೇಕು. ಶ್ರೀಹರಿಯ ಸೇವೆ ಕೂಡ ತಪ್ಪದೇ ಈ ದಿನ ಮಾಡಲೇಬೇಕು. ಶ್ರೀ ಸತ್ಯನಾರಾಯಣರ ಪೂಜೆ ಸಾಧ್ಯವಾದರೆ ಈ ದಿನ ಮಾಡಿ. ತುಳಸಿ ಎಲೆಗಳಿಗೆ ಸ್ವಲ್ಪ ಅರಿಶಿನವನ್ನು ಹಚ್ಚಿ ಇವುಗಳನ್ನು ಶ್ರೀಹರಿಯ ಪಾದದಲ್ಲಿ ಇಡಬೇಕು. 11, 21, 51 ಅಥವಾ 108 ಈ ಸಂಖ್ಯೆಗಳಲ್ಲಿ ತುಳಸಿ ಎಲೆಗಳನ್ನು ತೆಗೆದುಕೊಂಡು ಅರಿಶಿನವನ್ನು ಹಚ್ಚಿ ಓಂ ನಮೋ ಭಗವತೆ ವಾಸುದೇವಾಯ ಈ ಮಂತ್ರವನ್ನು ಪಠಿಸುತ್ತಾ ಶ್ರೀಹರಿಯ ಮೂರ್ತಿ ಅಥವಾ ಫೋಟೋದ ಹತ್ತಿರ ತುಳಸಿ ಎಲೆಗಳನ್ನು ಇಡಬೇಕು. ಈ ದಿನ ಶ್ರೀ ವಿಷ್ಣು ಸಹಸ್ರನಾಮದ ಪಠನೆ ಕೂಡ ಮಾಡಲೇಬೇಕು. ಇಲ್ಲ ಅಂದರೆ ಮೊಬೈಲ್ನಲ್ಲಿ ಪ್ಲೇ ಮಾಡಿ ನೀವು ಆಲಿಸ್ಬೋದು. 21 ಸಲ ವೆಂಕಟೇಶ ಸ್ತೋತ್ರ, 16 ಸಲ ಶ್ರೀ ಸೂಕ್ತ, 16 ಸಲ ವಿಷ್ಣು ಗಾಯತ್ರಿ ಮಂತ್ರ, 16 ಸಲ ಲಕ್ಷ್ಮೀ ಗಾಯತ್ರಿ ಮಂತ್ರ ಮತ್ತು 16 ಸಲ ಕುಬೇರ ಮಂತ್ರಗಳನ್ನು ಪಠಿಸಬೇಕು. ಶ್ರೀಯಂತ್ರಕ್ಕೆ ಹಾಲಿನ ಅಭಿಷೇಕವನ್ನು ಈ ದಿನ ಮಾಡಬೇಕು. ಕವಡೆಗಳಿಗೂ ಕೂಡ ಹಾಲಿನಿಂದ ಅಭಿಷೇಕವನ್ನು ಮಾಡಿ ಪೂಜಿಸಬೇಕು. ಅಮ್ಮನಿಗೆ ಪಾಯಸದ ನೈವೇದ್ಯವನ್ನು ತೋರಿಸಬೇಕು. ಶ್ರೀಹರಿಗೆ ಹಳದಿ ಬಣ್ಣದ ನೈವೇದ್ಯವನ್ನು ಈ ದಿನ ತೋರಿಸಬೇಕು. ಈ ರೀತಿ ಹುಣ್ಣಿಮೆ ತಿಥಿಯನ್ನು ಆದಷ್ಟು ಶ್ರೀ ಲಕ್ಷ್ಮೀನಾರಾಯಣರ ಸೇವೆಗಳಲ್ಲಿ ಕಳೆದು ನೋಡಿ, ನಿಮ್ಮ ಆರ್ಥಿಕತೆಯಲ್ಲಿ ಸುಧಾರಣೆ ಕಂಡುಬರುತ್ತದೆ. ಧನಲಾಭ, ಹಣದ ಸ್ಥಿರತೆ ನಿಮಗೆ ಕಂಡುಬರಲಿಕ್ಕೆ ಪ್ರಾರಂಭವಾಗುತ್ತದೆ. ಸೇವೆ ಮಾಡಿ ಫಲ ಪಡೆಯಿರಿ. ಶುಭವಾಗಲಿ. Bye, take care.